ಹಿಮ್ಲರ್, ನನ್ನ ಕೆಲಸಕ್ಕೆ ನೀನು ಪ್ರತಿಫಲ ಕೊಡಲೇಬೇಕು ಅಂತಿದ್ರೆ ಈ ಮುದುಕನನ್ನು ಸೆರೆಯಿಂದ ಬಿಡಿಸು. ನಮಸ್ಕಾರ, AravathNalku ಚಾನಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ್ದು ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಮಹಾಯುದ್ಧ 3. ಲೇಖಕರು ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು 96, ಬೆಲೆ 87 ರೂಪಾಯಿಗಳು. Genre history. ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಮಹಾಯುದ್ಧ 1 ಪುಸ್ತಕದಲ್ಲಿ ಮಾನವೀಯತೆ ಮೆರೆದ ಕಥೆಗಳನ್ನು ಹೇಳಿದ್ದಾರೆ. ಮಹಾಯುದ್ಧ 2 ಪುಸ್ತಕದಲ್ಲಿ ಧೈರ್ಯ, ಶೌರ್ಯ, ಸಾಹಸಗಳಿರೋ ಕಥೆಗಳನ್ನ ಹೇಳಿದ್ದಾರೆ. ಮಹಾಯುದ್ಧ 3 ಪುಸ್ತಕದಲ್ಲಿ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಲಕ್ಷಾಂತರ ಜನರ ಜೀವವನ್ನು ಉಳಿಸಿದ ಸಾಮಾನ್ಯರಲ್ಲಿ ಅಸಾಮಾನ್ಯರೆನಿಸಿಕೊಂಡ ಕಾಮನ್ ಮೆನ್ಗಳ ಕತೆ ಹೇಳಿದ್ದಾರೆ. ಇವರು ವೃತ್ತಿಯಲ್ಲಿ ಡಾಕ್ಟ್ರು, ಸೈನಿಕರು, ಬಿಸ್ನೆಸ್ಮನ್ಸ್ ಕೂಡ ಆಗಿದ್ದಾರೆ. ಅಷ್ಟೇ ಯಾಕೆ, ಕೆಲವೊಬ್ಬರು ಜರ್ಮನ್ಸ್ ಕೂಡ ಆಗಿದ್ದರು. ಒಳ್ಳೆಯ ಹೃದಯ ಇರೋ ಮನುಷ್ಯರು ಯಾರಾದ್ರೇನು ಅಲ್ವಾ? ಇವರೆಲ್ಲ ಜರ್ಮನ್ಸ್ ಆಗಿದ್ದರೂ ಹಿಟ್ಲರ್ನ ದುರಾಡಳಿತಕ್ಕೆ ಬೇಸತ್ತು ತಮ್ಮ ಕೈಲಾದಷ್ಟು ಸಹಾಯವನ್ನು ಬೇರೆ ಜನರಿಗೆ ಮಾಡ್ತಾ ಅವರಿಗೆ ಶಿಕ್ಷೆ ಆಗೋದನ್ನು ತಪ್ಪಿಸಿದ್ರು. ಈ ಪುಸ್ತಕದಲ್ಲಿ ಈ ಥರ ಹಲವಾರು ಕಥೆಗಳಿವೆ. ಅದರಲ್ಲಿ ನಮ್ಮ ಫೇವ್ರೇಟು ಡಾಕ್ಟರ್ ಕ್ರಸ್ಟನ್ ಅವರ ಕತೆ. ಡಾಕ್ಟರ್ ಕ್ರಸ್ಟನ್ ಒಬ್ಬ ಅಸಾಧಾರಣ ಫಿಸಿಯೋಥೆರಪಿಸ್ಟು. ಬೇರೆ MBBS doctor ಥರ ಅಲ್ಲ. ಕ್ರಸ್ಟನ್ನು ಮುಟ್ತಾನೆ ರೋಗಿಗೆ ಇಂಥದೇ ಕಾಯಿಲೆ ಇದೆ ಅಂತ ಹೇಳ್ತಾ ಇದ್ದ ಮತ್ತು ಮಸಾಜಿಂದನೇ ಆ ಕಾಯಿಲೆನ ವಾಸಿ ಮಾಡ್ತಾ ಇದ್ದ. ಇವನು ಎಷ್ಟು ಫೇಮಸ್ ಅಂದರೆ ನೆದರ್ಲ್ಯಾಂಡ್ನ ರಾಣಿ ಕೂಡ ಡಾಕ್ಟರ್ ಕ್ರಸ್ಟನ್ ಹತ್ರ ಚಿಕಿತ್ಸೆ ತಗೊಂಡಿದ್ಲು. ಇವನ ಕೀರ್ತಿ ಹಿಟ್ಲರ್ನ ಆಪ್ತನಾದ ಹಿಮ್ಲರ್ ಕಿವಿಗೂ ಬೀಳುತ್ತೆ. ಹಿಮ್ಲರ್ ಎಂಥ ಧೂರ್ತ ಅಂದರೆ ಅವನ ಆಫೀಸ್ ಮುಂದೆ ಜನ ನಡೆಯೋಕ್ಕೆ ಹೆದರ್ತಾ ಇದ್ರು, ಅಂಥ ಧೂರ್ತ. ಅವನಿಗೆ ಯಾರು ವಾಸಿ ಮಾಡೋಕ್ಕಾಗದೇ ಇರೋ ಹೊಟ್ಟೆ ನೋವಿರುತ್ತೆ. ಸೊ ಅವನು ಡಾಕ್ಟರ್ ಕ್ರಸ್ಟನ್ನ ಕರೆಸ್ಕೊತಾನೆ, ನನಗೆ ಕಾಯಿಲೆ ವಾಸಿ ಮಾಡು ಅಂತ. ಕ್ರಸ್ಟನ್ನು ಮೊದಲನೇ ಸಿಟ್ಟಿಂಗಲ್ಲೇ ಹಿಮ್ಲರ್ದು ಹೊಟ್ಟೆ ನೋವನ್ನ 90% ಕಮ್ಮಿ ಮಾಡ್ತಾನೆ. ಈ ಹೊಟ್ಟೆ ನೋವಿನ ರೀಸನಿಂದ ಹಿಮ್ಲರು ಕ್ರಸ್ಟನ್ನು ಆವಾಗವಾಗ ಭೇಟಿ ಮಾಡ್ತಾ ಇರ್ತಾರೆ. ಈ ಕ್ರಸ್ಟನ್ನು ಎಂಥ ಬಂಡ ಅಂದರೆ ಹಿಮ್ಲರ್ ಮುಖದ ಮೇಲೆ ನಾಜಿಗಳಾಗಿ ನೀವು ಬೇರೆ ಜನಕ್ಕೆ ಕೊಡ್ತಿರೋ ತೊಂದರೆ ಸರಿಯಲ್ಲ ಅಂತಲೇ ಹೇಳ್ತಾನೆ. ಒನ್ ಫೈನ್ ಡೇ ಹಿಮ್ಲರ್ ಹೊಟ್ಟೆ ನೋವು ಫುಲ್ ವಾಸಿ ಆಗುತ್ತೆ. ಆವಾಗ ಹಿಮ್ಲರು ಡಾಕ್ಟರ್ ಕ್ರಸ್ಟನ್ ಹತ್ರ ನಿನಗೆ ಏನು ಫೀಸ್ ಬೇಕು ತಗೋ ಅಂತ ಕೇಳ್ತಾನೆ. ಅದಕ್ಕೆ ಡಾಕ್ಟರ್ ಕ್ರಸ್ಟನ್ನು ನನಗೆ ಫೀಸ್ ಬೇಡ, ಅದ್ರ ಬದಲಾಗಿ ಈ ನಾಜಿ ಕ್ಯಾಂಪಿಂದ ಒಬ್ಬನ್ನ ರಿಲೀಸ್ ಮಾಡು ಅಂತ ಹೇಳ್ತಾನೆ.
ಈ ಥರ ಹೇಳನೆ ಹಲವಾರು ಜನರನ್ನು ಸೆರೆಯಿಂದ ಮುಕ್ತಗೊಳಿಸ್ತಾರೆ ಡಾಕ್ಟರ್ ಕ್ರೆಸ್ಟನ್. ಬರೀ ಇವರಿಷ್ಟಕ್ಕೆ ನಿಲ್ಲಲ್ಲ, ಇವ್ರ ಜೊತೆ ಗೆಸ್ಟಾಪೋ ಆಫೀಸರ್ ಬ್ರ್ಯಾಂಡ್ ಕೂಡ ಸೇರ್ಕೋತಾರೆ. ಇವರಿಬ್ಬರು ಸೇರಿ ಹಲವಾರು ಜನರ ಜೀವವನ್ನು ಕಾಪಾಡ್ತಾರೆ. ಈ ಕತೆ ನಾವಿಲ್ಲಿ ಹೇಳೋ ಅಷ್ಟು ಸುಲಭವಾಗಿರಲಿಲ್ಲ. ಸುಮಾರು ಸಲ ಡಾಕ್ಟರ್ ಕ್ರೆಸ್ಟನ್ ಜೀವಕ್ಕೆ ಕುತ್ತು ಬಂದಿರೋ ಸಂದರ್ಭಗಳು ಇದ್ವು. ಕಡೆಗೆ ಅವ್ರಿಗೇನಾಯಿತು, ಹಿಮ್ಲರ್ ಏನಾದ, ಡಾಕ್ಟರ್ ಕ್ರೆಸ್ಟನ್ ಬದುಕಿದ್ರ, ಅವರು ಅದರಿಂದ ಹೇಗೆ ಪಾರಾದರು, ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ನೀವು ಈ ಪುಸ್ತಕನ ಓದಲೇಬೇಕು. ಅನೇಕ ಮೈನವಿರೇಳಿಸುವ ಸಂದರ್ಭಗಳೊಂದಿಗೆ ಈ ಪುಸ್ತಕ ಒಂದು ರೋಮಾಂಚಕ ಅನುಭವವನ್ನು ಓದುಗರಿಗೆ ಕೊಡುತ್ತೆ. ಮಹಾಯುದ್ಧ ಸರಣಿಯ ಕಡೆ ಪುಸ್ತಕ ಇದು. ಈ ಮೂರು ಪುಸ್ತಕಗಳು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಮೂರನ್ನು ಮಿಸ್ ಮಾಡದೆ ಓದಿ. ಬನ್ನಿ, ಈ ಪುಸ್ತಕದಿಂದ ಎರಡು ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ ಓದಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ Subscribe ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ Subscribe ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರಾಗ್ರಾಫ್. ಹಿಮ್ಲರ್, ನನ್ನ ಕೆಲಸಕ್ಕೆ ನಿನಗೆ ಪ್ರತಿಫಲ ಕೊಡಲೇಬೇಕು ಎಂಬ ಮನಸ್ಸಿದ್ದರೆ ಈ ಮುದುಕನನ್ನು ಸೆರೆಯಿಂದ ಬಿಡಿಸು, ಅಲ್ಲಿಗೆ ನನಗೆ ಕೊಡಬೇಕಾದ ಬಾಕಿಯೆಲ್ಲ ಸಂದಾಯವಾಗುತ್ತದೆ ಎಂದು ಆ ವೃದ್ಧ ಮ್ಯಾನೇಜರನ್ನು ಬಿಡುಗಡೆ ಮಾಡಲು ಕೇಳಿದ. ನೀನು ಹೇಳಿದ್ದಕ್ಕೆ ನಾನು ಇಲ್ಲ ಎನ್ನಲಾರೆ ಎಂದು ಹಿಮ್ಲರ್ ಬ್ರಾಂಟ್ ಎಂದು ಸೆಕ್ರೆಟರಿಯನ್ನು ಗಟ್ಟಿಯಾಗಿ ಕರೆದ. ಬ್ರಾಂಟ್ ಬರುತ್ತಿದ್ದಂತೆ, ಇಲ್ಲಿ ನೋಡು, ನನ್ನ ಪ್ರಿಯ ಮಿತ್ರ ಡಾಕ್ಟರ್ ಯಾರನ್ನು ಬಿಡುಗಡೆ ಮಾಡಬೇಕೆಂದು ಕೇಳಿದ್ದಾನೆ. ಅವನು ಯಾರಾದರೂ ಆಗಿರಲಿ, ಎಂಥ ಅಪರಾಧ ಬೇಕಾದರೂ ಮಾಡಿರಲಿ, ಈಗಿಂದೀಗಲೇ ಅವನನ್ನು ಶಿಕ್ಷಾ ಶಿಬಿರದಿಂದ ಬಿಡುಗಡೆ ಮಾಡಬೇಕು, ಇದು ನನ್ನ ಆಜ್ಞೆ ಎಂದ. ಬ್ರಾಂಟ್ ಒಂದು ಸಾರಿ ಕ್ರೆಸ್ಟನ್ ಕಡೆ ತಿರುಗಿ ಸಮ್ಮತಿಯ ನಗುನಕ್ಕು, ಈಗಿಂದೀಗಲೇ ನಿಮ್ಮ ಆಜ್ಞೆ ಜಾರಿಗೊಳಿಸಲಾಗುತ್ತದೆ ರೀಚ್ ಫ್ಯೂರರ್ ಎಂದ. ಎರಡನೇ ಪ್ಯಾರಾಗ್ರಾಫ್. ಹಿಮ್ಲರ್ ಹೇಗೆ ಹಿಟ್ಲರ್ನನ್ನು ಅತಿ ಮಾನವನೆಂದು ಆರಾಧಿಸುತ್ತಿದ್ದನೋ ಹಾಗೆ ಜರ್ಮನಿಯ ಪ್ರಾಚೀನ ವೀರರಾದ Frederick Barbarossa, Henry the Fowler, Bismarck ಮೊದಲಾದವರನ್ನು ಆರಾಧಿಸುತ್ತಿದ್ದ. ಕ್ರಿಸ್ಟನ್ ಹಿಮ್ಲರನ್ನು ನೀನು ಅವರಿಗೆ ಸರಿಸಮನಾದ ವೀರನೆಂದೇ ಇತಿಹಾಸ ಪರಿಗಣಿಸುತ್ತದೆ. ನೀನು ಅವರಂತೆಯೇ ಉದಾರ ಮನಸ್ಸಿನವನೂ ಆಗಬೇಕು ಎಂದು ಆಗಾಗ ಹೊಗಳಿ ಪುಸಲಾಯಿಸಿ ಬೇಕಾದಷ್ಟು ಜನರನ್ನು ಸಾವಿನಿಂದ ತಪ್ಪಿಸಿದ. ಬ್ರಾಂಟ್ಗೆ ಡಾಕ್ಟರ್ ಬಿಡುಗಡೆ ಮಾಡಬೇಕೆಂದು ಕೇಳುವವರ ಪಟ್ಟಿ ತಯಾರು ಮಾಡಿಕೊಡುವಂತೆ ಕೇಳುತ್ತಿದ್ದ. ಅವನು ಕೊಟ್ಟ ಪಟ್ಟಿಯಲ್ಲಿದ್ದವರನ್ನೆಲ್ಲ ಸಾಮೂಹಿಕವಾಗಿ ಬಿಡುಗಡೆ ಮಾಡುವಂತೆ ಆಜ್ಞಾಪಿಸಿ ಹಿಮ್ಲರ್ ಸಹಿ ಮಾಡುತ್ತಿದ್ದ. ಎಷ್ಟೋ ಸಾರಿ ಹಿಮ್ಲರ್ ಸಹಿ ಮಾಡಿದ ನಂತರ ಅಲ್ಲಿ ಉಳಿದಿದ್ದ ಖಾಲಿ ಜಾಗದಲ್ಲಿ ಬ್ರಾಂಟ್ ಮತ್ತಷ್ಟು ಜನ ಕೈದಿಗಳ ಹೆಸರನ್ನು ಸೇರಿಸಿ ಬಿಡುಗಡೆ ಮಾಡಿಸುತ್ತಿದ್ದ. ಕ್ರೆಸ್ಟನ್ ಮತ್ತು ಬ್ರಾಂಟ್ ಮಾಡುತ್ತಿದ್ದುದು ಅತ್ಯಂತ ಅಪಾಯಕಾರ ಸಾಹಸವಾಗಿತ್ತು. ಗೆಸ್ಟಾಪೋ ಅಧಿಕಾರಿಗಳು, ಗೂಢಚಾರರು, ಕೊಲೆಗಡುಕರು ಎಲ್ಲರೂ ಹಿಮ್ಲರ್ ಕ್ಷಮಿಸಿ ಬಿಡುಗಡೆ ಮಾಡುವಂತೆ ಕಳುಹಿಸುತ್ತಿದ್ದ ಕೈದಿಗಳ ಪಟ್ಟಿಯನ್ನು ನೋಡಿ ಅಚ್ಚರಿ ಮತ್ತು ಸಂಶಯ ವ್ಯಕ್ತಪಡಿಸುತ್ತಿದ್ದರು. ಕೊಲೆಗಡುಕನು ಕ್ರೂರಿಯೂ ಆಗಿದ್ದ ಅವನಲ್ಲಿ ಈ ಬದಲಾವಣೆಗೆ ಕಾರಣವೇನು ಎಂದು ಸಂಶಯಾಕುಲಿತರಾಗಿ ಯೋಚಿಸುತ್ತಿದ್ದರು. ಒಂದಲ್ಲ ಒಂದು ದಿನ ಇದಕ್ಕೆ ನಾನೇ ಕಾರಣ ಎಂದು ಗೆಸ್ಟಾಪೋಗಳು ಪತ್ತೆ ಹಚ್ಚಿಯೇ ಹಚ್ಚುತ್ತಾರೆಂಬುದು ಕ್ರೆಸ್ಟನ್ಗೂ ಗೊತ್ತಿತ್ತು.
ನೀವೇನಾದರೂ ಆಲ್ರೆಡಿ ಪುಸ್ತಕ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.